ಒನ್ಸ್ ಸೆಟ್ಲ್ಮೆಂಟ್ ಅಂತ ಮಾಡಿದ್ದಾರೆ.
ಹ್ಞೂ
ಈಗ ಮೂರು ತಿಂಗಳ ಕಾಲಾವಕಾಶದಲ್ಲಿ ಈಗ ಏನಾದರೂ ಹೊಸದು, ನಾನು ಇದುವರೆಗೂ ಖಾತೆ ವ್ಯಾಪ್ತಿಗೆ ಬಂದಿಲ್ಲ, ನಾನು ಪಿ ಐ ಡಿನೇ ತಗೊಂಡಿಲ್ಲ ಅಂತಂದ್ರೆ ಅವರು ಈ ಪ್ರಸಕ್ತ ಸಾಲಿನಲ್ಲಿ ದುಪ್ಪಟ್ಟು ತೆರಿಗೆ ಕಟ್ಟೋ ಅಂಥದ್ದು ಈ ಪ್ರಸಕ್ತ ಸಾಲದು.
ಹ್ಞೂ ಒಂದು ವರ್ಷಕ್ಕೆ ಮಾತ್ರ. ಹಾಂ,
ನೆಕ್ಸ್ಟ್ ಅವರು ಒನ್ not six ಪ್ರಕಾರ ಮಾಮೂಲಿ ಯಾವ ತೆರಿಗೆ ಬರುತ್ತೆ ಅವರು ಪ್ರಾಪರ್ಟಿಗೆ ಅದನ್ನು ಮಾತ್ರ ಕಟ್ಟುವಂಥ ವ್ಯವಸ್ಥೆ ಸರ್. ಆಮೇಲೆ ನಾವೇನಾದ್ರೆ ಲಾಸ್ಟ್ ಟೈಮ್ ಎಲ್ಲ ಒನ್ not seven ಪ್ರಕಾರ ಡಬಲ್ ಟ್ಯಾಕ್ಸ್ ಕಟ್ತಾ ಹೋಗ್ಬೇಕು, ದಂಡ ಅಂತ ವಿಧಿಸ್ತಾ ಇದೆ. ಆ ವಿಧಿಸುವಂತಹ ದಂಡ ನೆಕ್ಸ್ಟ್ ಇಯರ್ಗೆ ಇರೋದಿಲ್ಲ.
ಇಲ್ಲ,
ಈ ವರ್ಷ ಒಂದು ಸೆಟಲ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಈ ವರ್ಷ ಅವರು ಹೊಸ ಒಂದು ಪಿ ಐ ಡಿನ ಪಡ್ಕೊಂಡು ದುಪ್ಪಟ್ಟು ತೆರಿಗೆ ಕಟ್ಟಿ ನಮ್ಮ ತೆರಿಗೆ ವ್ಯಾಪ್ತಿಗೆ ಬರ್ಬೋದು ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಮಾತ್ರ ಸೀಮಿತ. ಹಾಂ ಹಾಂ
ಹೊಸದಾಗಿದ್ರೆ ಆಲ್ರೆಡಿ ತಗೊಂಡಿರೋದಕ್ಕೆ ಅವ್ರ ಇಯರ್ ಏನಿದೆ ಬ್ಯಾಲೆನ್ಸ್ ಅದು ಕಟ್ಕೊಂಡು ಹೋಗ್ತಾ ಇರ್ಬೇಕಾಗುತ್ತೆ. ಹೊಸದು ನಾನು ತಗೊಂಡೇ ಇಲ್ಲ, ಇವಾಗ ಬರ್ತಾ ಇದ್ದೀನಿ ಅನ್ನೋದಕ್ಕೆ ನೆಕ್ಸ್ಟ್ ಇಯರಿಂದ ಒನ್ not six ಪ್ರಕಾರ ಏನು ತೆರಿಗೆ ಇರುತ್ತೆ ಅಷ್ಟೇ ಇರುತ್ತೆ, ದಂಡ ಇರೋದಿಲ್ಲ.
ಸರಿ madam.
R R S News Gauribidanur ವರದಿ. ಗೌರಿಬಿದನೂರು ನಗರ ಸಭೆ ವತಿಯಿಂದ ಸಾರ್ವಜನಿಕರಿಗೆ ಬಂಪರ್ ಆಫರ್. ಕೇವಲ ಒಂದು ವರ್ಷದ ಶುಲ್ಕಕ್ಕೆ ದುಪ್ಪಟ್ಟು ಶುಲ್ಕವನ್ನು ನೀಡಿ ಬಿ ಖಾತೆಯನ್ನು ನೀಡುವುದಕ್ಕೆ ಮುಂದಾದ ಗೌರಿಬಿದನೂರು ನಗರಸಭೆಯ ಅಧಿಕಾರಿಗಳು. ಎ ಖಾತಾ ಮತ್ತು ಬಿ ಖಾತಾ ಇಲ್ಲದೆ ಮನೆಗಳನ್ನು ನಿರ್ಮಿಸಿ ಮಾರಲು ಮತ್ತು ಸಾಲ ಪಡೆಯಲು ತೊಂದರೆ ಅನುಭವಿಸುತ್ತಿರುವ ಗೌರಿಬಿದನೂರು ನಗರದ ಸಾರ್ವಜನಿಕರಿಗೆ ಸಿಹಿ ಸುದ್ದಿ ನೀಡಿದ ನಗರಸಭೆ ಆಯುಕ್ತರಾದ ಎಂಡಿ ಗೀತಾರವರು. ಇಂದಿನ ನಗರಸಭೆಯ ಸದಸ್ಯರ ಸಭೆಯಲ್ಲಿ ಈ ಖಾತೆಗಳು ಇಲ್ಲದೇ ಇರುವ ಮನೆಗಳಿಗೆ ಮತ್ತೆ ಖಾಲಿನಿವೇಶನಗಳಿಗೆ ಈ ಖಾತ ನೀಡಲು ನಗರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣರವರ ನೇತೃತ್ವದಲ್ಲಿ ತೀರ್ಮಾನಿಸಿದರು. ಈ ಸಮಯದಲ್ಲಿ ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರು, ಉಪಾಧ್ಯಕ್ಷರಾದ ಫರೀದ್ರವರು, ಸದಸ್ಯರಾದ ಕಲೀಂ, ಗೋಪಿನಾಥ್, ಅಮರ್, ಗಿರಿ, ಮಂಜುಳಮ್ಮ, ಸುಬ್ಬರಾಜು, ನಗರಸಭೆಯ ಆಯುಕ್ತರಾದ ಎಂಡಿ ಗೀತಾರವರು, ನಗರಸಭೆಯ ಅಧಿಕಾರಿಗಳು, ಇನ್ನು ಹಲವು ಸದಸ್ಯರು ಉಪಸ್ಥಿತರಿದ್ದರು.
ವಿಷಯದಂತೆ ಒಂದು ಬಿ ಖಾತಾ ಬಿ ಖಾತಾ ಆಂದೋಲನವನ್ನ ಇವತ್ತು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು, ನಾಮನಿರ್ದೇಶನ ಸದಸ್ಯರು ಚಾಲನೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ಗೌರಿಬಿದನೂರಿನ ನಗರ ವ್ಯಾಪ್ತಿಯ ಎಲ್ಲ ಪ್ರತಿಯೊಂದು ಪ್ರಜೆಗಳಿಗೂ ಜನರಿಗೂ ಹೇಳೋದಿಷ್ಟೇ, ನಗರಸಭೆಯಲ್ಲಿ ಎ ಖಾತಾ ಮತ್ತೆ ಬಿ ಖಾತಾ ಮಾಡೋದಕ್ಕೆ ನಮೂನೆ ಮೂರು, ನಮೂನೆ ಮೂರು ಎ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಲಾಗಿದೆ. ಹಾಗಾಗಿ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹಿಂದೆ ಕ್ರಯ ಆಗಿರ್ತಕ್ಕಂತಹ ಎಲ್ಲ ಓನರ್ಸ್ ಏನಿದ್ದೀರಿ, ಪ್ರಾಪರ್ಟಿ ಓನರ್ಸು, ಕ್ರಯ ಪತ್ರ ಆಗಿರ್ಬೋದು, ವಿಭಾಗ ಪತ್ರ ಆಗಿರ್ಬೋದು, ದಾನ ಪತ್ರ ಆಗಿರ್ಬೋದು, ಅಥವಾ ಸರ್ಕಾರದಿಂದ ನಿಗಮ ಮಂಡಳಿಗಳಿಂದ ಪಡೆದಿರ್ತಕ್ಕಂಥ ಹಕ್ಕುಪತ್ರ ಆಗಿರ್ಬೋದು, ಅಥವಾ ಸಕ್ಷಮ ಪ್ರಾಧಿಕಾರದಿಂದ ಕನ್ವರ್ಷನ್ನು ಟೌನ್ ಪ್ಲಾನಿಂಗ್ ಆಗಿರೋಂಥದ್ದು, ಗ್ರಾಮ ಠಾಣಾ ನಕ್ಷೆ ಆಗಿರ್ಬೋದು, ಇಂತಹ ಎಲ್ಲ ಒಂದು ಸಂಬಂಧಿಸಿದ ದಾಖಲೆಗಳನ್ನು ಕೊಟ್ಟು ನಗರಸಭೆಯಲ್ಲಿ ಒಂದು ವ್ಯವಸ್ಥೆ ಮಾಡಲಾಗಿದೆ. ಒಂದು ಕೌಂಟ್ರನ್ನು ಸಹ ತೆರೆಯಲಾಗಿದೆ. ಮತ್ತೆ ವಾರ್ಡ್ಗಳಿಗೂ ಸಹ ನಮ್ಮ ನಗರಸಭೆಯ ಸಿಬ್ಬಂದಿ ಬಂದು ತಮ್ಮ ಹತ್ರನೇ ಅಪ್ಲಿಕೇಶನ್ ಸಹ ಕಲೆಕ್ಟ್ ಮಾಡ್ಕೊಳ್ಳುವಂತಹ ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಸಮಸ್ತ ಕೌನ್ಸಿಲ್ನ ಎಲ್ಲ ಸದಸ್ಯರುಗಳು ಒಮ್ಮತದಿಂದ ಈ ಬಿ ಖಾತಾ ಅಭಿಯಾನ ಯಶಸ್ವಿ ಆಗ್ಲಿ ಅಂತ ಹೇಳ್ಬಿಟ್ಟು ಕೋರಿದ್ದಾರೆ. ತಾವೆಲ್ಲರೂ ಆಸ್ತಿ ತೆರಿಗೆಯನ್ನ ಏನು ಸಮ ಪ್ರಸಕ್ತ ಸಾಲಿನಿಂದ ಪಾವತಿ ಮಾಡಿ ಮುಂದೆ ಅದನ್ನು ಮುಂದಿನಿಂದ ಏನು ಒನ್ not six ಪ್ರಕಾರ ತೆರಿಗೆ ಇದೆ ಅಷ್ಟೇ ವ್ಯಾಪ್ತಿಗೆ ಒಳಪಡಬೇಕಾದ್ರೆ ಮೂರು ತಿಂಗಳ ಕಾಲಾವಕಾಶವನ್ನು ಸರ್ಕಾರ ಕೊಟ್ಟಿದೆ. ಅಷ್ಟರೊಳಗಡೆ ಬಂದು ಎಲ್ಲರೂ ಬಿ ಖಾತೆಗಳನ್ನು ಪಡ್ಕೋಬೇಕು, ತಮ್ಮ ಆಸ್ತಿಯನ್ನು ತೆರಿಗೆ ವ್ಯಾಪ್ತಿಯೊಳಗಡೆ ತರಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ, ಎಷ್ಟೋ ಜನಕ್ಕೆ ಕ್ರಯ ಆಗ್ತಾ ಇಲ್ಲ, ಸ ಮಾರ್ಕೋಬೇಕು, ನಮಗೇನೋ ಮದುವೆಗಳಿದೆ, ಆಮೇಲೆ ಲೋನ್ ಸಿಗ್ತಾ ಇಲ್ಲ, ಈ ಥರ ಎಲ್ಲ ಸಮಸ್ಯೆ ಬಂದು ಸುಮಾರು ಜನ ಕೇಳ್ತಾ ಇದ್ರು. ಸೊ ಸ್ಪೆಷಲಾಗಿ ನಮ್ಮ ಗೌರಿಬಿದನೂರಲ್ಲಿ ಅಪ್ಗ್ರೇಡ್ ಆಗಿರೋದ್ರಿಂದ ಪಂಚಾಯತಿಯಿಂದ ಕಲ್ಲುಡಿ, ಗೊಟಕ್ನಾಪುರ, ಗುಂಡಾಪುರ ಇಂಥ ಕಡೆಯಿಂದ ನಮಗೆ ಬಿ ಖಾತಾ ಆದರೂ ಕೊಡಿ, ಅನಧಿಕೃತ ಆದ್ರೂ ಅಂತ ಕೇಳ್ತಾ ಇದ್ರು. ಆದರೆ ಕೊಡೋದಕ್ಕೆ ಅವಕಾಶ ಇರಲಿಲ್ಲ. ಈಗ ಸರ್ಕಾರನೇ ಅವಕಾಶ ಮಾಡಿಕೊಟ್ಟಿದೆ ಜೀವ ಮಾಡೋದ್ರ ಮೂಲಕ. ಎಲ್ಲರೂ ಬಂದು ಬಿ ಖಾತೆಗಳನ್ನ ಪಡ್ಕೊಂಡು ಈ ಬಿ ಖಾತಾ ಆಂದೋಲನಕ್ಕೆ ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀರಿ. ಹಾಗೆ ತಾವುಗಳೇ ಪ್ರತ್ಯಕ್ಷವಾಗಿ ನಗರಸಭೆಯ ಕೌಂಟರ್ಗಳಿಗೆ ಬಂದು ಆ ಸ್ಕ್ಯಾನಿಂಗ್ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಅದನ್ನ ಉಪಯೋಗ ಮಾಡಿಕೊಂಡು ಯಾವುದೇ ಮಧ್ಯವರ್ತಿಗಳ ಮೂಲಕ ತಾವು ಇದು ಮಾ ಹೊಣೆ ಆಗದೆ ಅವ್ರಿಗೆ ಇದು ಮಾಡ್ಕೊಡದೆ ನಗರಸಭೆಗೆ ಬಂದು ಎ ಖಾತಾ ಬಿ ಖಾತೆಗಳನ್ನ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಜನರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀರಿ. ಹಾಗಾಗಿ ಎಲ್ಲರೂ ಬಂದು ತಮ್ಮ ಆಸ್ತಿಗಳಿಗೆ ಒಂದು ಹಕ್ಕುಪತ್ರವನ್ನ ಪಡ್ಕೊಳ್ಳಿ, ಆಸ್ತಿ ಒಂದು ರಿಜಿಸ್ಟರ್ನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ. Thank you.
Madam.